ಬೆಂಗಳೂರು ಕೆಂಗೇರಿಯಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಯಶವಂತಪುರ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಪಾಲ್ಗೊಂಡು ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಪ್ರತಿಸ್ಪರ್ಧಿ ಅಭ್ಯರ್ಥಿಗೆ ನನ್ನ ತಾಕತ್ತು ತೋರಿಸಿದ್ದೇನೆ ಎಂದು ಇತ್ತೀಚೆಗೆ ಗೆದ್ದಿರುವ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳಿಗೆ ಟಾಂಗ್ ನೀಡಿದರು. ಲೋಕಸಭಾ ಚುನಾವಣೆಯಲ್ಲಿ ಯಶವಂತಪುರ ಕ್ಷೇತ್ರದಿಂದ ಬಿಜೆಪಿ ಪಕ್ಷಕ್ಕೆ ಬಂದ ಮತಗಳು ನಿಮ್ಮ ಮತ ಅಲ್ಲ, ಅದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ನೋಡಿ ಹಾಕಿರುವ ಮತ. ಇದನ್ನು ನೀವು ಮರೆಯಬೇಡಿ ಎಂದು ಸಂಸದೆ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಅವರು ಜೆಡಿಎಸ್ ಅವರ ಜೊತೆ ಸೇರಿ ನನ್ನ ವಿರುದ್ಧ ಕೆಲಸ ಮಾಡಿದ್ರು. ಆದರೂ ಕೂಡ ಕ್ಷೇತ್ರದ ಮತದಾರರು ನನಗೆ ಅಭಿವೃದ್ಧಿ ಕೆಲಸವನ್ನು ಮಾಡಲು ಆಶೀರ್ವಾದ ಮಾಡಿದ್ರು. ಆದರೆ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಸಂಪೂರ್ಣ ಬೆಂಬಲ ನನಗೆ ಸಿಕ್ಕಿಲ್ಲ. ನಿಮ್ಮ ಡಬಲ್ ಧಮಾಕ ನಡೆಯುವುದಿಲ್ಲ. ಜನರ ಕೆಲಸ ಮಾಡುವುದು ಮುಖ್ಯ. ಕ್ಷೇತ್ರದಲ್ಲಿ ಸೋಲು ಗೆಲುವು ತೀರ್ಮಾನ ಮಾಡುವುದು ಮತದಾರರು ಹೊರತು ನಿಮ್ಮ ಮಾತುಗಳಲ್ಲ ಎಂದರು. ನಾನು ಕಾಂಗ್ರೆಸ್ನಲ್ಲಿಯೇ ಕೆಲಸ ಮಾಡ್ತೇನೆ, ಬಿಜೆಪಿಗೆ ಮತ್ತೆ ಹೋಗುವ ಪ್ರಶ್ನೆ ಇಲ್ಲ. ಮುಂದಿನ ವಾರದಿಂದ ಕಾರ್ಯಕರ್ತರು ಪಕ್ಷ ಸಂಘಟನೆಗೆ ಒತ್ತು ನೀಡಬೇಕು ಹಾಗೂ ಕಾರ್ಯಕರ್ತರು ಕೂಡ ಸಂಘಟನೆಯನ್ನು ಮಾಡಬೇಕು. ಬಿಬಿಎಂಪಿ ಆಕಾಂಕ್ಷಿಗಳು ಸಂಘಟನೆಗೆ ಒತ್ತು ನೀಡಿ ಸ್ಥಳೀಯ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಹಾಗೂ ವಾರ್ಡ್ ಅಧ್ಯಕ್ಷರ ಆಕಾಂಕ್ಷಿಗಳ ಪಟ್ಟಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕೆಂಗೇರಿ ಹಾಗೂ ಬಂಡೇಮಠ ವಾರ್ಡ್ ಚುನಾವಣೆಗೆ ಪ್ರಬಲವಾದ ಆಕಾಂಕ್ಷಿಯಾದ ಕೆವೈ ಕೃಷ್ಣ ಹಾಜರಿದ್ದರು. ಇದೇ ಸಮಯದಲ್ಲಿ ಮತ್ತೊಬ್ಬ ಬಿಬಿಎಂಪಿ ಟಿಕೆಟ್ ಆಕಾಂಕ್ಷಿ ಟಿ ಪ್ರಭಾಕರ್ ಹಾಗೂ ಅನಿಲ್ ಲಕ್ಷ್ಮಯ್ಯ ಕೆಂಗೇರಿ ಹಾಗೂ ಬಂಡೇಮಠ ವಾರ್ಡ್ ಪ್ರಬಲವಾಗಿ ಆಕಾಂಕ್ಷಿಗಳಾಗಿದ್ದಾರೆ. ಬಿ ಕೃಷ್ಣಪ್ಪ, ಹಿರಿಯ ಮುಖಂಡ ಲಕ್ಷ್ಮಯ್ಯ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದರು.